Sir, Lingasugur tahsildar ಖಾತೆಯಿಂದ ಹಣ ಹೋಗಿತ್ತಲ್ವ ಸರ್, ಆ ಪ್ರಕರಣದ ತನಿಖಾ ವರದಿ ಕೂಡ ತಮಗೆ ಮುಟ್ಟಿದೆ. ಈಗ ಮುಂದಿನ ನಡೆ ಏನಾಗಿರುತ್ತೆ ಸರ್ ತಮ್ಮದು?
ಸೊ ಆ ಕೇಸಲ್ಲಿ, lingasugur ಕೇಸಲ್ಲಿ ಒಂದು ಬ್ಯಾಂಕ್ ಅಕೌಂಟಿಂದ ಸುಮಾರು ನಮ್ಮ ಆ ಇಲ್ಲ ಆ ಕಚೇರಿಯಲ್ಲಿರೋ ಒಬ್ಬ S D A Yellappa ಅಂತ ಹದಿಮೂರು ರಿಲೇಟಿವ್ಸ್ ಬ್ಯಾಂಕ್ ಅಕೌಂಟಿಗೆ ಶಿಫ್ಟ್ ಮಾಡಿದ್ದಾರೆ. ಎಲ್ಲ ಮಾಡಿರೋದು ಜನವರಿ ತಿಂಗಳಲ್ಲಿ. ಸೊ ಅದು ಇಮಿಡಿಯೇಟ್ ಗೊತ್ತಾದ ತಕ್ಷಣ ನಾವು ಅವ್ರ ಮೇಲೆ ಎಫ್ ಐ ಆರು ಮಾಡಿದ್ದೀವಿ ಮತ್ತು ಅರೆಸ್ಟು ಆಗಿದ್ದಾರೆ, ಜೊತೆಗೆ ಸಸ್ಪೆಂಡು ಮಾಡಿದ್ದೀವಿ. ಬಟ್ ಏನಾಗಿದೆ, ನಾವು ಇಮಿಡಿಯೇಟ್ ಗೊತ್ತಾದ ತಕ್ಷಣ ಎಲ್ಲ ಹದಿಮೂರು ಖಾತೆನೂ ನಾವು ಫ್ರೀಸ್ ಮಾಡಿದ್ದೀವಿ. ಸೊ ಅವರೇನು ಒಂದು ಕೋಟಿ ಎಂಬತ್ತೇಳು ಲಕ್ಷ ಟ್ರಾನ್ಸ್ಫರ್ ಮಾಡಿದರು. ಹದಿಮೂರು ಖಾತೆ ಫ್ರೀಸ್ ಮಾಡಿದ ಮಾಡಿದ ಮೇಲೆ ನಮಗೆ ಎರಡು ಕೋ ಕೋಟಿಗಿಂತ ಹೆಚ್ಚಿನ ಅಮೌಂಟನ್ನ ನಾವು ಫ್ರೀಸ್ ಮಾಡಿದ್ದೀವಿ. ಸೊ ಅದಕ್ಕೆ ಯಾವುದೇ ಹಣ ಅವರೇನು ಟ್ರಾನ್ಸ್ಫರ್ ಮಾಡಿದರು ಅದು ಅಷ್ಟೂ ಹಣನೂ ನಾವು ರಿಕವರಿ ಮಾಡ್ತೀವಿ. ಯಾಕಂದರೆ ಅದನ್ನ ನಾವು ಫ್ರೀಸ್ ಮಾಡಿರೋದ್ರಿಂದ ನೆಕ್ಸ್ಟು ಸಿವಿಲ್ ಕೋರ್ಟು ಪರ್ಮಿಷನ್ ತೊಗೊಂಡು ಅಷ್ಟು ಅಮೌಂಟನ್ನ ನಾವು ವಾಪಸ್ ಅದನ್ನ ತರ್ತೀವಿ. ಸೊ ಯಾವುದೇ ಹಣ ಅವರು ಇಲ್ಲಿಗಲ್ಲಾಗಿ ಟ್ರಾನ್ಸ್ಫರ್ ಮಾಡಿದರೂ ಅದು ಯಾವುದು ಪೋಲಾಗಿಲ್ಲ, ಅಷ್ಟು ಅಮೌಂಟನ್ನ ನಾವು ವಾಪಸ್ ತರ್ತೀವಿ. ಸೊ ಅದೇ ರೀತಿ ಈಗ ಏನೇನು ನಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿ ಬ್ಯಾಂಕ್ ಅಕೌಂಟ್ ಇದೆ, ಇಮಿಡಿಯೇಟಾಗಿ ಅದರೊಂದು ಆಡಿಟ್ ಮಾಡಿಸಿ. ಈಗ ಆ್ಯಕ್ಚುಲಿ ಏನಾಗಬೇಕಿತ್ತು, ಪ್ರತಿಯೊಂದು ಬ್ಯಾಂಕ್ ಅಕೌಂಟ್ ನನ್ನ ಹೆಸರಲ್ಲಿರೋ ಬ್ಯಾಂಕ್ ಅಕೌಂಟು ನನ್ನ ಮೊಬೈಲ್ಗೆ ಲಿಂಕ್ ಆಗಿರುತ್ತೆ. ಏನೇ ಟ್ರಾನ್ಸಾಕ್ಷನ್ ಆದರೂ ಮೊಬೈಲ್ಗೆ ಮೆಸೇಜ್ ಬರಬೇಕು. ಬಟ್ ಈ ಕೇಸಲ್ಲಿ ತಹಸೀಲ್ದಾರ್ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಲಿಲ್ಲ, ಅದು ಒಂದು ಮೇಜರ್ ಕಾರಣ. ಸೊ ಅದನ್ನೆಲ್ಲ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗೈಡ್ಲೈನ್ಸ್ ಇದೆ, ಬ್ಯಾಂಕ್ ಅಕೌಂಟ್ನ ಯಾವ ಥರ ನಾವು ಮಾನಿಟರ್ ಮಾಡಬೇಕು, ಸೂಪರ್ವೈಸ್ ಮಾಡಬೇಕು ಅಂತ, ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಈ ಪ್ರಕರಣದಲ್ಲಿ ತಹಸೀಲ್ದಾರ್ ಕರ್ತವ್ಯ ಲೋಪ ಎಸಗಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಸರ್.
ಹ್ಞೂ
ಸೊ ಇದನ್ನಿಟ್ಕೊಂಡು ಇಡೀ ಜಿಲ್ಲೆಯಾದ್ಯಂತ ತಹಸೀಲ್ದಾರ್ಗೆ ಏನು ಮೆಸೇಜ್ ಕೊಡ್ತೀರಿ ಸರ್?
ಅಲ್ಲ, ಈಗ ತಹಸೀಲ್ದಾರ್ ಅದೇ ಇವತ್ತು ಕರೆದಿದ್ದೀನಿ ನಾನು, ರೆವೆನ್ಯೂ ಆಫೀಸರ್ ಮೀಟರ್ ಕರೆದಿದ್ದೀನಿ, ಅದರಲ್ಲೂ ನಾನು ಸ್ಟ್ರಿಕ್ಟಾಗಿ ಹೇಳ್ತೀನಿ. ಮತ್ತು ಈ ಕೇಸಲ್ಲಿ ತಹಸೀಲ್ದಾರ್ದು ಏನಿದೆ ಅದನ್ನು ಈಗ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ರಾಯಚೂರು ಅಧ್ಯಕ್ಷತೆಯಲ್ಲಿ ಒಂದು ಡೀಟೇಲ್ ಇನ್ಕ್ವೈರಿ ಮಾಡಿದ್ದಾರೆ. ಇನ್ಕ್ವೈರಿ ರಿಪೋರ್ಟ್ ನಿನ್ನೆ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಯಾರ್ಯಾರು ತಪ್ಪು ಮಾಡಿದ್ದಾರೆ, ಯಾರ್ಯಾರು ಬೇಜವಾಬ್ದಾರಿ ಮಾಡಿದ್ದಾರೆ, ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ನಾವು ಸರ್ಕಾರಕ್ಕೆ ಕಳ್ತೀವಿ.